ಅಧಿಕಾರ ಎಂದರೆ ಹುದ್ದೆಯ ಗರ್ವವಲ್ಲ, ಅದು ಹೃದಯದಲ್ಲಿ ಬೆಳೆದ ಜವಾಬ್ದಾರಿ. ಅದು ಆಜ್ಞೆ ಮಾಡುವ ಶಕ್ತಿಯಲ್ಲ, ವಿನಯ ಬಿಂಬಿಸುವ ಮನಸ್ಸು. ನಿಜವಾದ ಅಧಿಕಾರವೆಂದರೆ ದರ್ಪದಿಂದ ಮೆರೆಯೋದಲ್ಲ, ಅದು ನಡೆನುಡಿಗಳಲ್ಲಿ ಕಂಡು ಬರಬೇಕು. ವ್ಯಕ್ತಿಯ ನಡೆ ಶ್ರದ್ಧೆಯಿಂದ ಕೂಡಿದಾಗ ಅವನ ಸೌಮ್ಯ ಮಾತು ಸಹ ಹೃದಯ ಸ್ಪರ್ಶಿಸುತ್ತೆ. ಅಧಿಕಾರವು ಶುದ್ಧ ಮನಸ್ಸಿನಿಂದ ನಡೆಸಬೇಕು, ಅದು ಅಹಂಕಾರದಿಂದಾಗಿ ಮಸುಕಾಗಬಾರದು. ನೀತಿ ಮತ್ತು ದಯೆಯ ನಡುವಿನ ಸಮತೋಲನವೇ ನಿಜವಾದ ಅಧಿಕಾರದ ಶಕ್ತಿ. ಅಧಿಕಾರ ಇರುವವನ ನಡೆ ಮೃದುವಾಗಿರಲಿ, ಮಾತು ಮಿತವಾಗಿರಲಿ, ದೃಷ್ಟಿ ದಯಾಳುವಾಗಿರಲಿ. ಅವನ ಸನ್ನಿಧಿ ಭಯವನ್ನಲ್ಲ, ಭರವಸೆಯನ್ನ ಮೂಡಿಸಲಿ. ಅಧಿಕಾರವು ಬೆದರಿಸಲು ಅಲ್ಲ, ಇತರರನ್ನ ಬೆಂಬಲಿಸಲು ಬಳಸಬೇಕು. ಅದು ತಾನೊಬ್ಬನೇ ಮುನ್ನಡೆಯಲು ಅಲ್ಲ, ಇತರರನ್ನ ಜೊತೆಗೂಡಿಸಿ ಸಾಗಿಸಲು ಬಳಸಬೇಕು. ನೀವು ಅಧಿಕಾರದಲ್ಲಿದ್ರೆ ನಿಮ್ಮ ಪ್ರತಿ ನಡೆ ಇನ್ನೊಬ್ಬರಿಗೆ ಮಾದರಿಯಾಗುವಂತಿರಬೇಕು. ನಿಮ್ಮ ತೀರ್ಮಾನಗಳು ಇತರರ ಜೀವನ ಬದಲಾಯಿಸುವಂತಿರಬೇಕು. ಆದ್ದರಿಂದ ನಿಮ್ಮ ಕೆಲಸವನ್ನ ಜವಾಬ್ದಾರಿಯಿಂದ ನಿಭಾಯಿಸಬೇಕು. ನಿಮ್ಮೊಳಗೆ ಬೆಳೆದ ನಂಬಿಕೆ, ನಿಮ್ಮ ನಡವಳಿಕೆಯಲ್ಲಿ ಮೂಡಿದ ಗೌರವ, ಇವುಗಳೇ ನಿಜವಾದ ಅಧಿಕಾರ. ಅಧಿಕಾರ ಪಡೆದಾಗ ತಲೆ ಎತ್ತಿ ನಡೆಯೋದಲ್ಲ, ತಲೆಬಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಅಧಿಕಾರವು ಅಹಂಕಾರದ ಸಿಂಹಾಸನವಲ್ಲ, ಅದು ಸೇವೆಯ ಹಾದಿ ಮತ್ತು ಜನರ ನಂಬಿಕೆ.